Hello everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ನಾನು ನಿಮ್ಮ Shruthi niranjan. ಇವತ್ತೊಂದು ಹೊಸ ವ್ಲಾಗ್ ಜೊತೆ ಬಂದಿದ್ದೀನಿ. ವರ್ಷದ ಹಿಂದಿನ ದಿನದಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏಕೆಂದರೆ 12 ಗಂಟೆಗೆ ನಮ್ಮದು ಸೆಲೆಬ್ರೇಷನ್ ಇರುತ್ತೆ. ಸೊ ಹಾಗಾಗಿ ಇವಾಗಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅರೌಂಡ್ ಇವಾಗ 7:30 ಆಗಿದೆ. ಸೊ ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ಇಂಟ್ರೊಡಕ್ಷನ್ ವೀಡಿಯೋ ಮಾಡ್ಕೋಬೇಕಲ್ಲ, ಸೊ ಹಾಗಾಗಿ ಸ್ಟಾರ್ಟಿಂಗ್ ಯೂಟ್ಯೂಬ್ದು, ಹಾಗಾಗಿ ವಿಡಿಯೋನ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ಆ್ಯಂಡ್ ಇನ್ನೂ ಕೇಕ್ ಏನು ತಂದಿಲ್ಲ. ಆ್ಯಂಡ್ ಇನ್ನೊಂದು ಶೇರ್ ಮಾಡ್ಕೊಳ್ಬೇಕು ಏನಂತ ಅಂದರೆ, ನಾಳೆ ನನಗೆ ಡಬಲ್ ಸೆಲೆಬ್ರೇಷನ್. ಏನಂದರೆ ಒಂದು ನ್ಯೂ ಇಯರ್ ಇದೆ, ಮತ್ತು ಇನ್ನೊಂದು ನಮ್ಮ ಯಜಮಾನ್ರದ್ದು birthdaycelebration ಇದೆ. ಸೊ ಅವ್ರದ್ದು ನಾಳೆ ಬರ್ಡೇ ಇದೆ. ಸೊ ಹಾಗಾಗಿ ಎರಡನ್ನೂ ಒಟ್ಟಿಗೆ ಮಾಡ್ತಾ ಇದ್ದೀವಿ. 4 ಇಯರ್ಸಿಂದನೂ ನಾವು ನ್ಯೂ ಇಯರ್ ಮತ್ತು ಬರ್ಡೇನು ಒಟ್ಟಿಗೆ ಸೆಲೆಬ್ರೇಷನ್ ಮಾಡ್ತಾ ಇದ್ದೀವಿ. ಸೊ ಡಬಲ್ ಖುಷಿ ಇದೆ ನಮಗೆ. ಲಾಸ್ಟ್ ಇಯರು ಪಾಪು ಇದ್ದ, ಈ ಇಯರು ಪಾಪು ಇದ್ದಾನೆ. ಲಾಸ್ಟ್ ಇಯರ್ ಅವನು 6 ಮಂತ್ಸ್ ಬೇಬಿ, ಬಟ್ ಇವಾಗ 1.5 ವರ್ಷದ ಬೇಬಿ ಇದ್ದಾನೆ. ಸೊ ಅವನು ನಮ್ಮ ಜೊತೆ ಖುಷಿ ಪಡ್ತಾನೆ. ಲಾಸ್ಟ್ ಇಯರು ಅವ್ನಿಗೇನು ಗೊತ್ತಾಗ್ತಾ ಇರಲಿಲ್ಲ, ಪಾಪು ಅಲ್ಲ, ಸೊ ಅವ್ನಿಗೇನು ನೋಡ್ತಾನೂ ಇರಲಿಲ್ಲ, ಅವ್ನಿಗೇನು ಅರ್ಥನೂ ಆಗ್ತಾ ಇರಲಿಲ್ಲ. ಬಟ್ ಈ ಸರಿ ಸ್ವಲ್ಪ ನೋಡ್ತಾನೆ, ಸೊ ಅದನ್ನೆಲ್ಲ ಅಬ್ಸರ್ವ್ ಮಾಡ್ತಾನೆ, ನಮ್ಮ ಸೆಲೆಬ್ರೇಷನ್ ಜೊತೆ ಅವನು ಇರ್ತಾನೆ ಅನ್ನೋದು ಇನ್ನೂ ಒಂದು ದೊಡ್ಡ ಖುಷಿ, ಡಬಲ್ ಖುಷಿ ನನಗೆ. ಸೊ ಇವತ್ತು ಈ ವರ್ಷ ನನ್ನ ತಂಗಿ ಇಲ್ಲ, ಅದೊಂದು ಬೇಜಾರಿದೆ. ಪ್ರತಿ ವರ್ಷ ಅವಳು ಬಂದ್ಬಿಡ್ತಾ ಇದ್ಲು. ನ್ಯೂ ಇಯರ್ಗೆ ರಜೆ ಇರ್ತಿತ್ತು ಅವ್ರಿಗೆ, ಬಟ್ ಈ ಸರಿ ಯಾಕೋ ರಜೆ ಕೊಟ್ಟಿಲ್ಲ. ಯಾಕೆಂದರೆ ಅವಳಿಗೆ ಟೆಸ್ಟ್ ನಡೀತಾ ಇದೆ, ನಾಳೆನೂ ಟೆಸ್ಟ್ ಇದೆ, ಸ್ಕೂಲ್ ಇದೆ. ಸೊ ಹಾಗಾಗಿ ಅವಳು ಬರಲ್ಲ ಅಂತ ಹೇಳಿದ್ಲು. ಸೊ ಅದೊಂದು ಬೇಜಾರಿದೆ. ಅವಳಿದ್ರೆ ಇನ್ನೂ ಖುಷಿ ನಮಗೆ. ಸೊ ವರ್ಷ ವರ್ಷ ನಾನು ಪ್ಲ್ಯಾನ್ ಮಾಡ್ಕೊಂಡು ಡೆಕೋರೇಷನ್ಗೆಲ್ಲ ಮಾಡ್ಕೊಳ್ತಿದ್ದೆ. ಒಂದೇನಪ್ಪ ಅಂತ ಅಂದರೆ, ಡೆಕೋರೇಷನ್ ಐಟಮ್ಸ್ ಕೆಲವೊಂದೆಲ್ಲ ನಾನು ಊರಲ್ಲೇ ಬಿಟ್ಟಿದ್ದೀನಿ. ಸೊ ಏನೂ ತಂದಿಲ್ಲ. ಬಟ್ ನೋಡೋಣ ಹೇಗಾಗುತ್ತೆ. ಅಟ್ಲೀಸ್ಟ್ ಸಿಂಪಲ್ ಅಂತ ಅಂದ್ರೂ ಸಿಂಪಲ್ ಆಗಾದರೂ ಒಂದು ಸೆಲೆಬ್ರೇಷನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಬಟ್ ನ್ಯೂ ಇಯರ್ ದಿನ ಹೊರಗಡೆ ಹೋಗೋ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಸೊ ಹಾಗಾಗಿ ಸಿಂಪಲ್ಲಾಗಿ ಹೇಗೆ ಬರುತ್ತೆ ನೋಡೋಣ, ವ್ಲಾಗ್ ಮಾಡೋಣ ಅಂತ ಅಂದ್ಬಿಟ್ಟು ಇವಾಗಿಂದಾನೇ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇನ್ನೂ ಕೇಕ್ ಕೂಡ ಏನೂ ತಂದಿಲ್ಲ. ಸೊ ಅಮ್ಮ ಇವಾಗ ಡ್ಯೂಟಿಗೆ ಹೊರ್ಟೋಗ್ತಾರೆ. ಸೊ ಹಾಗಾಗಿ ನಾನು ಎಲ್ಲೂ ಹೋಗೋಕ್ಕೆ ಆಗಲಿಲ್ಲ ಹೊರಗಡೆ. ಸೊ ಈಗ ಪಾಪು ಇದ್ದಾನೆ, ಮಲ್ಕೊಂಡಿದ್ದಾನೆ. ಸೊ ಇನ್ನೇ ನಮ್ಮ ಯಜಮಾನರು ಬರ್ತಾರೆ, ಬಟ್ ಅವ್ರಿಗೆ ಸರ್ಪ್ರೈಸಾಗಿ ಏನು ಪ್ಲ್ಯಾನ್ ಮಾಡೋಕ್ಕಾಗಲ್ಲ, ಯಾಕೆಂದರೆ ಜೊತೆಲೇ ಹೋಗಿ ತರಬೇಕು ನಾನು. ಸೊ ಅವರು ಊರಿಂದ ಬರ್ತಾರೆ ಇವತ್ತು. ಸೊ ಅವ್ರು ಬಂದಮೇಲೆ ಹೋಗಿ ಕೇಕ್ಸು ಏನಾದ್ರು ಸ್ವಲ್ಪ ಪಾರ್ಟಿಷನ್ಸ್ ಎಲ್ಲ ಏನಾದ್ರು ತರೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಹೇಗೆ ಡೆಕೋರೇಷನ್ ಮಾಡ್ತೀನಿ, ಸೆಲೆಬ್ರೇಟ್ ಮಾಡ್ತೀನಿ ಅಂತ. ಫಸ್ಟ್ ಇಯರ್ ಬರ್ಡೇ ಮಾಡಿದಾಗ, ನ್ಯೂ ಇಯರ್ ಸೆಲೆಬ್ರೇಟ್ ಮಾಡಿದಾಗ ನನ್ನ ಸೆಲೆಬ್ರೇಷನ್ ಅಂದರೆ ಸರ್ಪ್ರೈಸಾಗಿ ಕೊಟ್ಟಿದ್ದೆ ಅವ್ರಿಗೆ. ನಾನು ಆ ಥರ ಡೆಕೋರೇಷನ್ ಮಾಡಿ ಅವ್ರಿಗೆ ಕೇಕ್ ಕಟ್ ಮಾಡಿಸ್ತೀನಿ ಅನ್ನೋ ಐಡಿಯಾನೇ ಇರಲಿಲ್ಲ ಅವರಿಗೆ. ಆ ಥರ ಸೆಲೆಬ್ರೇಟ್ ಮಾಡಿದ್ದೆ. ಬಟ್ ಬರ್ತಾ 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 ಸ್ವಲ್ಪ ಡೌನ್ ಆಗ್ತಿದೆ. ಅಂದರೆ ಸೆಲೆಬ್ರೇಟ್ ಮಾಡ್ತೀನಿ, ಬಟ್ ಸರ್ಪ್ರೈಸ್ ಅಂತ ಏನೂ ಕೊಡೋಕ್ಕಾಗ್ತಾಯಿಲ್ಲ. ಬಟ್ ಈ ಸಾರಿ ನಾನು ಏನೂ ಗಿಫ್ಟೇ ಕೊಡಿಸಿಲ್ಲ. ಪ್ರತಿ ವರ್ಷ ಏನಾದರೂ ಕೊಡಿಸ್ತಾ ಇದ್ದೆ, ಬಟ್ ಈ ವರ್ಷ ಏನೂ ಕೊಡೋಕ್ಕಾಗಿಲ್ಲ. ಮೇ ಬಿ ನೋಡೋಣ, ನಾಳೆ ಹೊರಗಡೆ ಹೋದಾಗ ಅವ್ರಿಗೆ ಏನಾದ್ರು ಕೇಳಿದ್ರೆ ಕೇಳಲ್ಲ, ನೋಡೋಣ ಏನಾದ್ರು ಕೊಡ್ಸೋಣ ಅವರಿಗೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಈ ವ್ಲಾಗು ಪ್ರತಿಯೊಂದು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ನನ್ನ ಸೆಲೆಬ್ರೇಷನ್ ಏನೇನು ಮಾಡ್ತೀನಿ ಅದನ್ನೆಲ್ಲ ಪ್ರತಿಯೊಂದು ಶೇರ್ ಮಾಡ್ಕೊಳ್ತೀನಿ, ಓಕೆನಾ? ಎಲ್ರಿಗೂ ಹ್ಯಾಪಿ ನ್ಯೂ ಇಯರ್ ಅಂತ ಹೇಳ್ತಾ ಇದ್ದೀನಿ. ಸೊ ಈ ವಿಡಿಯೋ ನ್ಯೂ ಇಯರ್ ಆದಮೇಲೆ ಟೆಲಿಕಾಸ್ಟ್ ಆಗುತ್ತೆ, ವಿಡಿಯೋ ಅಪ್ಲೋಡ್ ಆಗುತ್ತೆ. ಸೊ ಸಾರಿ <laughs> ಬಿಲೇಟೆಡ್ ಅಂತ ಅವಾಗ ಅಂದ್ಕೊಳ್ಳಿ, ಬಟ್ ಇವಾಗ ಅಡ್ವಾನ್ಸ್ ಹ್ಯಾಪಿ ನ್ಯೂ ಇಯರ್ ಅಂತ ಹೇಳ್ತಾ ಇದ್ದೀನಿ, ಓಕೆನಾ? ಬನ್ನಿ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಸೊ ನಮ್ಮ ಯಜಮಾನ್ರು ಕೂಡ ಊರಿಂದ ಬಂದರು. ಸೊ ನೈಟ್ ಆಗಿಬಿಟ್ಟಿತ್ತು, ಅವ್ರು ಬಂದಾಗೆ ಲೇಟ್ ಆಗಿಬಿಟ್ಟಿತ್ತು, 9:30 9:45 ಆಗಿತ್ತು ಅನಿಸುತ್ತೆ. ಸೊ ಆವಾಗಲೇ ಹೊರಗಡೆ ಹೋದ್ವಿ. ಅಲ್ಲಿ 12 ಗಂಟೆವರೆಗೂ ಶಾಪ್ಸ್ ಎಲ್ಲ ಓಪನ್ ಇದ್ದೇ ಇರುತ್ತೆ, ಕೇಕ್ ಶಾಪ್ಸ್ ಎಲ್ಲ. ಸೊ ಕೇಕ್ ತೊಗೊಂಡು ಹಾಗೆ ಒಂದು ಸ್ವಲ್ಪ ಪಾರ್ಟಿ ಎಸೆನ್ಷಿಯಲ್ ತೊಗೊಬರೋಣ ಅಂತ ಬೈಕಲ್ಲಿ ಇಬ್ಬರು ಹೋಗ್ತಾ ಇದ್ದೀವಿ. ಫೈನಲಿ ಬೇಕ್ರಿ ಹತ್ರ ಬಂದ್ವಿ, ಅಯ್ಯಂಗಾರ್ ಬೇಕ್ರಿ ಹತ್ರ. ಸೊ ಅಲ್ಲೇ ನಮ್ಮ ಮನೆ ಹತ್ರನೇ ನಿಯರ್ ಬೈ ಇರೋದು. ಸೊ ಎಲ್ಲ ಕೇಕ್ಸು ರೆಡಿ ಮಾಡಿ ಇಟ್ಟಿದ್ರು, ಅದರಲ್ಲೇ ಪ್ರೈಸ್ ಕೂಡ ಮೆನ್ಷನ್ ಮಾಡಿ ಇಟ್ಬಿಟ್ಟಿದ್ರು. ಅಂದರೆ ಅದರಲ್ಲಿ ಒಂದು ಅರ್ಧ ಕೆಜಿ ಬರ್ಬೋದು, ಇಲ್ಲ ಮುಕ್ಕಾಲು ಕೆಜಿ ಬರ್ಬೋದು, ಇಲ್ಲ 1 ಕೆಜಿ ಬರ್ಬೋದು. ಸೊ ಅವ್ರು ಆಲ್ರೆಡಿ ತೂಕ ಮಾಡಿ ಅದಕ್ಕೆ ಏನು ಪ್ರೈಸ್ ಆಗುತ್ತೆ ಆ ಪ್ರೈಸ್ ಟ್ಯಾಗ್ನ ಅದರಲ್ಲಿ ಆಲ್ರೆಡಿ ಹಾಕಿದ್ರು. ಸೊ ನಮ್ಗೆ ಯಾವ್ದು ಬೇಕೋ ಅದು ಚೂಸ್ ಮಾಡಿ ಆ ಪ್ರೈಸ್ನ ಕೊಡ್ಬೋದಾಗಿತ್ತು. ಬಟ್ ಬಾರ್ಗಿಂಗ್ ಇಲ್ಲ, ಅಲ್ಲಿ ಏನು ರೇಟ್ ಹಾಕಿರ್ತಾರೋ ಅದು ಫಿಕ್ಸ್ಡ್ ರೇಟ್. ಅದು ಎಲ್ಲ ಪೇಸ್ಟ್ರಿ ಕೇಕ್ಸು ಮತ್ತು ನಾರ್ಮಲ್ ಕೇಕ್ಸ್ ಎರಡೂ ಇಟ್ಟಿದ್ರು. ಜಾಸ್ತಿ ಪೇಸ್ಟ್ರಿ ಕೇಕ್ಸ್ನ ಇಟ್ಟಿದ್ರಲ್ಲಿ. ಸೊ ಹಾಗಾಗಿ ನಾನು ನೋಡ್ತಾ ಇದ್ದೆ ಯಾವ ಕೇಕ್ ತೊಗೊಳ್ಳೋಣ ಅಂತ. ಎಲ್ಲ ಫ್ಲೇವರ್ಸು ಇಟ್ಟಿದ್ರು, ಸ್ಟ್ರಾಬೆರಿ, ಪೈನಾಪಲ್ಲು, ಆಮೇಲೆ ಬ್ಲ್ಯಾಕ್ ಫಾರೆಸ್ಟು, ಎಲ್ಲ ಪ್ರತಿಯೊಂದು ಫ್ಲೇವರ್ಸ್ ಇಟ್ಟಿದ್ರು. ಎಲ್ಲ ಚೆನ್ನಾಗಿ ಕಾಣಿಸ್ತಾ ಇತ್ತು ನನಗಂತೂ. ಸೊ ನಾನು ಫೈನಲ್ಗೆ ಬ್ಲ್ಯಾಕ್ ಫಾರೆಸ್ಟ್ನ ಚೂಸ್ ಮಾಡಿಕೊಂಡೆ. ನಮ್ಮ ಮನೆಯವ್ರಿಗೂ ಇಷ್ಟ, ನಮಗೂ ಇಷ್ಟ, ಚಾಕ್ಲೇಟ್ ಫ್ಲೇವರ್ದೆಲ್ಲ ಇರುತ್ತಲ್ಲ. ಸೊ ಹಾಗಾಗಿ ಬ್ಲ್ಯಾಕ್ ಫಾರೆಸ್ಟ್ನ ಚೂಸ್ ಮಾಡಿಕೊಂಡು ಆ ಕೇಕ್ನೇ ತೊಗೊಂಡೆ. ಸಿಂಪಲ್ಲಾಗಿ ಒಂದು ಹೆಸರು ಬರ್ಸ್ದೆ ಅಷ್ಟೇ. ಅವರು ಟ್ಯಾಗ್ ಹಾಕ್ತೀವಿ ಹ್ಯಾಪಿ ಬರ್ಡೇ ಮತ್ತು ನ್ಯೂ ಇಯರ್ ಅನ್ನೋದನ್ನು ಅಂತ ಹೇಳ್ತಾಯಿದ್ರು. ಸೊ ಹಾಗಾಗಿ ಜಸ್ಟ್ ಅವರ ನೇಮ್ ಹಾಕಿಸಿ ನಾನು ಬಿಟ್ಟೆ. ಮತ್ತು ಅದರ ಹ್ಯಾಪಿ ಬರ್ಡೇ ನ್ಯೂ ಇಯರ್ ಅಂತ ಏನು ಬರ್ಸ್ಲಿಲ್ಲ ನಾನು. ಅವ್ರು ಜಸ್ಟ್ ಒಂದು ನೇಮ್ ಹಾಕಿಬಿಟ್ಟು ಬಿಡಿಸ್ದೆ ಅಷ್ಟೇ. ಅಂದರೆ ಅವರು ಟ್ಯಾಗ್ನ ಹಾಕ್ತೀನಿ ಅಂತ ಹೇಳಿದ್ರಲ್ಲ, ಸೊ ಹಾಗಾಗಿ ನಾನೇನು ಬರ್ಸಿಲ್ಲ. ಫೈನಲಿ ಕೇಕ್ಸು ಮತ್ತು ಸ್ವಲ್ಪ ಪಾರ್ಟಿ ಎಸೆನ್ಷಿಯಲ್ನ ತೊಗೊಂಡು ಮನೆಗೆ ರಿಟರ್ನ್ ಆದೆ. ಜಸ್ಟ್ ಒಂದು ಬಲೂನ್ ಪ್ಯಾಕೆಟ್ ತೊಗೊಂಡಿದ್ದೆ ಮತ್ತು ಒಂದು ಹ್ಯಾಪಿ ಬರ್ಡೇ ಅನ್ನೋ ಬ್ಯಾನರ್ ತೊಗೊಂಡೆ ಅಷ್ಟೇ, ಜಾಸ್ತಿ ಏನು ತೊಗೊಳ್ಳಿಲ್ಲ. ಸಿಂಪಲ್ಲಾಗಿ ಮಾಡು, ನನಗೇನು ಬೇಡ ಅಂತ ಹೇಳ್ತಿದ್ರು ಅವರು. ಸೊ ಗೋಲ್ಡನ್ ಕಲರ್ದು ಈ ಥರ ಹ್ಯಾಪಿ ಬರ್ಡೇ ಅನ್ನೋ ಒಂದು ಟ್ಯಾಗ್ನ ತೊಗೊಂಡೆ ಅಷ್ಟೇ. ಹಾಗೆ ಬಲೂನ್ಸು ರೆಡ್ ಕಾಂಬಿನೇಷನ್ ಮಾಡಿದ್ದೀನಿ. ಗೋಲ್ಡನ್ ಮತ್ತು ರೆಡ್ಗೆ ಕಾಂಬಿನೇಷನ್ ಚೆನ್ನಾಗಿರುತ್ತಲ್ಲ, ಸೊ ಹಾಗಾಗಿ ರೆಡ್ ಬಲೂನ್ಸ್ನ ಚೂಸ್ ಮಾಡಿದೆ. ಹ್ಯಾಪಿ ಬರ್ಡೇ ಅನ್ನೋ ಬ್ಯಾನರ್ನ ಅಲ್ಲಿಗೆ ಸ್ವಲ್ಪ ಕಟ್ಟಿದ್ದೀನಿ. ಅದಕ್ಕೆಲ್ಲ ಈಗ ಗೋಡೆ ಮೇಲೆ ಗ್ಲೂ ಸ್ಟಿಕ್ ತಂದಿದ್ದೀನಿ. ಸೊ ಎಲ್ಲ ಬಲೂನ್ಸ್ನು ಹಾಕಿ ಇವಾಗ ರೆಡಿ ಮಾಡಬೇಕು. ನಾನು ಕೂಡ ಸಿಂಪಲಾಗಿ ಒಂದು ಹುಡೀಸ್ ಹಾಕ್ಕೊಂಡಿದ್ದೆ, ಅಂದರೆ ಅಲ್ಲಿಂದ ಜೈನಗರ ಅಂತಂದಿದ್ದೆಲ್ಲ ಸೇಮು, ಮತ್ತು ಪ್ಲಾಜಾ ಪ್ಯಾಂಟ್ ಹಾಕ್ಕೊಂಡಿದ್ದೆ ಅದ್ರ ಮೇಲೆ, ಫೋಟೋಸ್ಗೆಲ್ಲ ಚೆನ್ನಾಗಿ ಬರಲಿ ಅನ್ನೋ ಕಾರಣಕ್ಕೆ ಹೇಗಿದ್ರು ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಬಿಗ್ ಬಾಸ್ ನೋಡ್ತಾ ಇದ್ವಿ. ಇನ್ನೂ 12 ಗಂಟೆ ಬೇರೆ ಆಗಿರಲಿಲ್ಲ. ನಮ್ಮ ಪಾಪುನು ಯಾಕೋ ಇವತ್ತು ಮಲ್ಕೊಳ್ಳೇ ಇಲ್ಲ, ಅವನು ಸೆಲೆಬ್ರೇಷನ್ ಮಾಡಿದ್ದಾರೆ ಅಂತ. ಸೊ ಅವನು ಆಟ ಆಡ್ತಾ ಇದ್ದ. ಫೈನಲಿ 12 ಗಂಟೆ ಆಯಿತು. ಕೇಕ್ ಕಟ್ ಮಾಡೋದಕ್ಕೆ ನಾವು ರೆಡಿ ಆದ್ವಿ. ಅವ್ರ ಬರ್ಡೇ ಮತ್ತು ನ್ಯೂ ಇಯರ್ ಎರಡೂ ಸೆಲೆಬ್ರೇಷನ್ ಇವಾಗ ಸ್ಟಾರ್ಟ್ ಆಗುತ್ತೆ. ಚಿನಿ ಚಿನಿ ವೆಯ್ಟ್ ವೆಯ್ಟ್ ವೆಯ್ಟ್, ಅವ್ನು ಬೆಂಕಿ ಪಟ್ಟಣಕ್ಕೋಸ್ಕರ ಬಂದವನೇ.
ಪಪ್ಪ ಜೊತೆ ಕೇಕ್ ಕಟ್ ಮಾಡು ಆದಿ.
ಇರಲೇ.
ಕೇಕ್ ಕಟ್ ಮಾಡಿ ಅಂತ ಇರು ಒಂದು ನಿಮಿಷ. ಚಿನಿಮಾ, ಫೋಟೋಸ್ ತಕ್ಕೊಳ್ಳಮ್ಮ, ನೀಟಾಗಿ ತೆಗಿ. ಫೋಟೋಸ್ ತಕ್ಕೊಳ್ಳೋಣ. ಇಲ್ಲಿ ಪಪ್ಪ ಜೊತೆ ಕೇಕ್ ಕಟ್ ಮಾಡು.
ಬ್ಲ್ಯಾಕೆ ಬರೋದಲ್ವ ಇದು ಬುಕ್ಕಲ್ಲಿ?
ಏ.
ನಾವು ಹಿಂಗೆ ಕಟ್ ಮಾಡಿಸ್ಬೇಕು ಮತ್ತ.
ಬಟ್ ಅದು ಬ್ಯಾಕ್ಗ್ರೌಂಡ್ ಏನು ಮಾಡೋಕ್ಕಾಗಲ್ವಲ್ಲ.
ಚೆನ್ನಾಗಿದೆ ಇದು. ಈ ಕಡೆ ಬೆಳಕು ಚೆನ್ನಾಗಿದೆ, ಫೋಟೋನು ಚೆನ್ನಾಗಿ ಬರ್ತದೆ.
ಕೀಳ್ಬಾರ್ದು ಬಂಗಾರಿ. Happy birthday to you, happy birthday to you. Wish ಮಾಡು ಕಂದ, ವಿಶ್ ಮಾಡು baby. Happy birthday to you, happy new year.
Happy new year.
ಎದ್ರುಕೋತಾ ಇಲ್ಲ ಕಂದ? ನಿನ್ ಬರ್ಡಲ್ಲಿ ಮಾತ್ರ ಎದ್ರುಕೋಬಿಟ್ಟೆ ಚಿನ್ನಿ. ಕ್ಲಾರಿಟಿ ಬರ್ತಲ್ವ ಫೋಟೋಸು?
ಹ್ಞೂ, ಬ್ಲ್ಯಾಕ್ ಬ್ಲ್ಯಾಕ್ ಬರುತ್ತೆ ನೋಡಿ.
ಬ್ಲ್ಯಾಕ್ ಬರ್.
ಚಿನ್ನಿ ಹೋಗು, ಪಾಪ ಪಪ್ಪ ಜೊತೆ ಹೋಗ್ಲಿ. ಪಪ್ಪ ಜೊತೆ ಕೇಕ್ ಕಟ್ ಮಾಡೋಗು.
ಬಾಲಿ. ಬಾಯ್ಲಿ ತಗೋ ಕೇಕ್ ಕೇಕ್ ಕೇಕ್.
ಓಡು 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 ಓಡು, ಫಸ್ಟ್ ಕೇಕ್ ನಿನಗೇನೆ. ಓಡು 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 ಮಗನೇ ಅಲ್ಲಿಗೆ ಪಪ್ಪ ಹತ್ರ.
ಬಾ ಮಗನೇ ಇಲ್ಲಿ.
ಹೋಗು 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 ಹೋಗು.
ಚಿನ್ನಿ, ಬೇಗ ಬಾ. Wow.
Wow, first cake ಪಪ್ಪಾಗೆ. ತಿನ್ಸ್ಬಿಡು ಮಗನೇ, ಪಪ್ಪಾಗೆ ತಿನ್ಸ್ಬಿಡು.
ಫಸ್ಟ್ ಬರ್ಡೇನಾ? ಇಲ್ಲ, ತಿನ್ನಿಸ್ತಾ ಇರೋದು.
<laughs> ಎರಡನೇ ಬರ್ಡೇ ಇದು, ಎರಡನೇ ಸರಿ ಇದು.
Happy new year.
ಏ Wow, <laughs> ಚೆನ್ನಾಗಿದೆ. ಸಾಕು ಅಪ್ಪು, ಸಾಕು ಅಪ್ಪು. ಅದೇ ಕೇಳ್ತಾನೆ. ನೀನು ತಿನ್ಸು ಪಪ್ಪಾಗೆ.
ನೀ ತಿನ್ಸು.
ಇಟ್ಕೊಬಿಡ್ತಾನೆ ಅವ್ನ ಕೈ ಹಿಡ್ಕೊಂಡು ಸುಮ್ಮನೆ ಇದು ಮಾಡಿಸು.
ಪಪ್ಪನ್ ತಿನ್ಸು.
Happy birthday, happy new year ಹೇಳು ಕಂದ. ಅಷ್ಟೇ ಅಷ್ಟೇ, ಖಾಲಿ. ಎತ್ಕೊಂಡು ಹೋಗು ನಿಂದ.
ಹೋಗು ನೀನು, ನೀನು ಆಸ್ತಿ ಬೇಡ ನಮಗೆ.
ಫೋಟೋಗೆ ಆಮೇಲೆ ಪೋಸ್ ಕೊಡ್ತೀನಿ. ಅಲ್ಲಿಗೆ ಹೋಗು. Wow, happy birthday, happy new year.
Thank you.
ನೋಡ್ತಾ ಇರೋದು ನೋಡು.
Happy new year.
Thank you. Video start ಮಾಡಿಯಾ? Cake ತಿನ್ನಕ್ಕೋಸ್ಕರ ಮನಿ ಕೊಳ್ದೆ ನೀನು 12 ಗಂಟೆವರೆಗೂ ಎಚ್ಚರವಾಗಿದ್ಯಾ? ಸಾಕು, ತಿನ್ಬಾರ್ದು ಜಾಸ್ತಿ. ಸಾಕು ಸಾಕು.
Happy new year.
Okay, happy new year ಪಪ್ಪಗೆ.
ನೋಡಲಿ ಪಟಾಕಿ ಡಮ್ ಡಮ್ ಅಂತ.
ಡಮ್ ಅಂತೈತಿ ಪಟಾಕಿ. ಏ ಎಲ್ರಿಗೂ ಹ್ಯಾಪಿ ನ್ಯೂ ಇಯರ್, ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ಎಲ್ಲರಿಗೂ. ಸೊ ನಮ್ಮದು ಸೆಲೆಬ್ರೇಷನ್ ಇಷ್ಟೇ ಸಿಂಪಲ್ ಆಗಿ ಮಾಡ್ಕೊಂಡಿದ್ದೀವಿ.
ಅಲ್ಲಿ ನೋಡಲ್ಲಿ.
ಹಾಯ್ ಮಾಡು, ಹಾಯ್ ಮಾಡು ಅದಿ.
ಬೈತಾವಳೆ.
ಹಾಯ್.
ಹಾಯ್.
ಹಾಯ್. <laughs> ಇವಳೇನೋ ಹಿಂಗೆ ಮಾಡ್ತಾವಳೆ ಅಂತ ನೋಡ್ತಾವನೆ.
<laughs>